ನಾ ಅಂದ ಕ್ರಿಯೆಷನ್ ಮಾಡುವ ಪೋರಿ ಒಮ್ಮೆ ನೋಡ್ಕೊಂಡ ಬಾರ ಕನ್ನಡ್ಯಾಗ ಮಾರಿ. ಕ್ರಿಯೇಷನದಾಗ ಮ್ಯಾರದೈತಿ ಹೋರಿ, ಮುಚ್ಚ ಗೊಂಡ ಹಿಡಿಣಿ ಮಣಿದಾರಿ. ನಾ ಅಂದ ಕ್ರಿಯೆಷನ್ ಮಾಡುವ ಪೋರಿ ಒಮ್ಮೆ ನೋಡ್ಕೊಂಡ ಬಾರ ಕನ್ನಡ್ಯಾಗ ಮಾರಿ. ಕ್ರಿಯೇಷನದಾಗ ಮ್ಯಾರದೈತಿ ಹೋರಿ, ಮುಚ್ಚ ಗೊಂಡ ಹಿಡಿಣಿ ಮಣಿದಾರಿ.
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದಿರಲ್ಲ, S T edit Sharanu Yampad YouTube ಚಾನಲಲ್ಲಿ ಈ ಒಂದು ತಿಂಡಿ ಸಾಂಗ್ ನನಗೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಸೆಂಡ್ ಮಾಡಿದರು, ಅಣ್ಣ ಈ ಒಂದು ಸಾಂಗಿಗೆ ಎಡಿಟ್ ಮಾಡಿಕೊಡಿ ಅಂತೇಳಿ. ಸೊ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಇದ್ದರೆ ಒಂದಲ್ಲ ನೂರು ಎಡಿಟ್ ಮಾಡೋಕ್ಕೂ ಸಿದ್ಧ ಇರ್ತೀನಿ. ಸೊ ನಿಮ್ಮ ಸಪೋರ್ಟ್ ಒಂದಿದ್ದರೆ ನಮ್ಗೆ ಯಾವುದೇ ಥರ ವೀಡಿಯೋನೂ ಮಾಡೋಕ್ಕೂ ಅನುಕೂಲ ಇರುತ್ತೆ ಫ್ರೆಂಡ್ಸ್. ಹಾಗೆ ಮಾಡಬೇಕಾದಂತನೂ ಖುಷಿನೂ ನಮ್ಮ ಹತ್ರ ಇರುತ್ತೆ. ಜಸ್ಟ್ ನೀವು ವೀಡಿಯೋನ ಬರೀ ಲಿಂಕ್ ತೊಗೊಂಡೋಗಿ ವೀಡಿಯೋ ಮಾಡೋದಲ್ಲ, ಒಂದು ಎರಡು ನಿಮಿಷನಾದರೂ ನಿಮಗೆ ಟೈಮ್ ಇದ್ದರೆ ಒಂದು ಎರಡು ನಿಮಿಷ ವೀಡಿಯೋ ನೋಡಿದರೆ ಸಪೋರ್ಟ್ ಸಿಗುತ್ತೆ ಫ್ರೆಂಡ್ಸ್. ಇವಾಗ ನಿಮ್ಮ ಫೋಟೋ ಹಾಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದಂತ ಈ ಒಂದು ವೀಡಿಯೋದಲ್ಲಿ ನೀಟಾಗಿ ಹೇಳಿದ್ದೀನಿ. ಇವಾಗ ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಈ ಥರ ಎಂಟರ್ಪ್ರೈಸ್ ಓಪನ್ ಆದ ತಕ್ಷಣ ಕಾಣಿಸ್ತಲ್ಲ ಪ್ರಾಜೆಕ್ಟ್ಸ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ನೀವು ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಹಾಗೆ ಮುಂದೆ ಸ್ವೈಪ್ ಮಾಡಿ, ನಾನು ಬೀಟ್ ಮಾರ್ಕೆಲ್ಲ ಹಾಕಿರ್ತೀನಿ ಮೊದಲನೇದಾಗಿ. ಸೊ ಬೀಟ್ ಮಾರ್ಕಲ್ಲಿ ಯಾವ ಥರ ಅಂತೇಳಿ ನೀವು ಅಕ್ಷರನು ಫಾಂಟ್ಸು ಎಲ್ಲನೂ ಇದು ಮಾಡ್ಬೋದು. ಸೊ ಇಲ್ಲಿ ನೋಡಿ, ಅಲೈಟ್ ಮೋಷನ್ ಲೋಗೋ ಕೊಟ್ಟಿದ್ದೀನಿ. ಈ ಒಂದು ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಇವಾಗ ನಾನು ಜಸ್ಟ್ ಬಾಳವಣ್ಣನ ಫೋಟೋನ ಅಥವಾ ನಮ್ಮ ಫೋಟೋ ನಾನು ಒಂದು ಫೋಟೋ ಜಸ್ಟಾಗಿ ಆ್ಯಡ್ ಮಾಡ್ಕೊತೀನಿ ಯಾವುದಾದ್ರೂ. ಸೊ ಬಾಳವಣ್ಣನ ಫೋಟೋನೇ ಆ್ಯಡ್ ಮಾಡ್ಕೊತೀನಿ ನೋಡಿ ಈ ಥರ. ಸೊ ಇದು ಯಾಕಪ್ಪ ಈ ಥರ ಬಂದಿದೆ ಅಂದರೆ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರುತ್ತೆ, ಅದಕ್ಕೋಸ್ಕರ ಈ ಥರ ಬಂದಿದೆ. ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರ್ಲಾರಂಥ ಫೋಟೋನೇ ಆ್ಯಡ್ ಮಾಡ್ಕೊತೀನಿ ನೋಡಿ ಈಗ. ಸೊ ಈ ಥರ ಒಂದೇ ಒಂದು ಫೋಟೋ ಇರುತ್ತೆ ಮೇಡಮ್. ಸೊ ಫ್ರೆಂಡ್ಸ್, ಅದಕ್ಕೋಸ್ಕರ ಇಲ್ಲಿ ನೋಡಿ, ಇವಾಗ ಜಸ್ಟ್ ಒಂದು ಸಲ ಸಾಂಗ್ ಪ್ಲೇ ಮಾಡಿ ತೋರಿಸಿ ನೋಡಿ ಯಾವ ಥರ ಇದೆ ಅಂತೇಳಿ.
ನಾ ಅಂದ ಕ್ರಿಯೆಷನ್ ಮಾಡುವ ಪೋರಿ.
ಸೊ ಈ ಥರ ಇರುತ್ತೆ ಫ್ರೆಂಡ್ಸ್. ಇವಾಗ ಇದು ಯಾಕಪ್ಪ ವಿಡಿಯೋ ಮಾಡಿದ್ದೀನಿ ಅಂತಂದರೆ ಎಲ್ಲರೂ ಕ್ರಿಯೇಷನ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ವೀಡಿಯೋ ಬೇಕಂತೇಳಿ. ಆ ಥರ ವೀಡಿಯೋ ನಾನು ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಜಸ್ಟ್ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಲ್ಲ ಮೂಲೆಯಲ್ಲಿ, ಅದ್ರ ಮೇಲೆ ಓಕೆ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಂಡು ನೀವು ವೀಡಿಯೋನ ಅಪ್ಲೋಡ್ ಮಾಡ್ಕೊಳ್ಬೋದು. ನಾನು ಸಾವಿರದ ಎಂಬತ್ತು ಇಟ್ಕೊಂಡು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ನೋಡಿ ಇದೇ ಥರ ಫ್ರೆಂಡ್ಸ್. ವೀಡಿಯೋ ಯಾಕಪ್ಪ ಅಂತಂದರೆ ಸ್ಲೋ ಆಗಿ ಓಡುತ್ತೆ, ಯಾಕಂದರೆ ಜಾಸ್ತಿ ಎಫೆಕ್ಟ್ ಹಾಕಿರೋ ಕಾರಣದಿಂದಾಗಿ.
ಸೊ thank you friends. ವಿಡಿಯೋನ ಡೌನ್ಲೋಡ್ ಮಾ ಡೌನ್ಲೋಡ್ ಆದ ತಕ್ಷಣ ಸೇವ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಯಾವತ್ತಿದ್ದರೂ ನಮ್ಮ ಚಾನಲ್ ನೋಡ್ತಿದ್ರ ಅವತ್ತಿನಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರೂ ಸಪೋರ್ಟು ಇರಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ್. Thank you, ಧನ್ಯವಾದಗಳು.